ನಮಸ್ತೆ, welcome to serial sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಸೆಕೆಂಡ್ ಎಪಿಸೋಡ್ ಇದು. ಆಗಲೇ ಫಸ್ಟ್ ಎಪಿಸೋಡ್ ಹಾಕಿದ್ದೀನಿ, ಅದು ಕೂಡ ಆಲ್ರೆಡಿ ಅಪ್ಲೋಡ್ ಆಗಿದೆ. ಈಗ ಎರಡನೇ ಎಪಿಸೋಡು. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ nandu's life Kannada ಅನ್ನೋ ಚಾನಲ್ ಕೂಡ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಚಾನಲ್ನ ಕೂಡ ನೀವು ವಿಸಿಟ್ ಮಾಡ್ಬೋದು. ಅದರಲ್ಲಿ ಕಷ್ಟ ಬಂದಾಗ ನಮಗೆ ಯಾವ ಎರಡು ಸಾಲುಗಳನ್ನ ಪಠಿಸಿದ್ರೆ ಸಾಕು, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ಸರ್ಚ್ ಮಾಡಿ. ಹಾಗೆ ಲೋನ್ ಆ್ಯಪ್ಗಳ ಬಗ್ಗೆ ತುಂಬ ಫೇಕ್ ಲೋನ್ಗಳನ್ನ ತೊಗೊಂಡು ಫೋನುಗಳಲ್ಲಿ ಮೋಸ ಹೋಗ್ತಾ ಇರ್ತಾರೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ವಿಸಿಟ್ ಮಾಡ್ಬೋದು. ಎರಡದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೂರ್ಯನ ಮೀನಾನ ಮನೆಯಿಂದ ಆಚೆ ಕಳಿಸೋದಕ್ಕೆ ಎಲ್ಲ ಪ್ರಯತ್ನನೂ ಮಾಡಿರ್ತಾಳೆ ಶಾಂತಿ. ಹಾಗೆಯೇ ಗಂಡ ಅವ್ರ ಹತ್ರ, ರಂಗನಾಥ್ ಅವ್ರ ಹತ್ರ ಹೇಳ್ದಾಗ ಕೂಡ ಅವ್ರು ಕೂಡ ಸರಿ ಆಯಿತು, ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿರ್ತಾರೆ. ಸೂರ್ಯ ಬಂದು ಮನೆಗೆ ಬರ್ತಾನೆ. ಮನೆಗೆ ಬಂದಿದ ತಕ್ಷಣ ಅಪ್ಪ ನಿಮ್ಮದು ಊಟ ಆಯ್ತು ಅಂತ ಕೇಳ್ತಾನೆ. ಹಾಂ ಮಗನೇ ನಂದಾಯಿತು ಅಂತಾರೆ. ಸರಿ, ಮೀನಾ ಎಲ್ಲಿದ್ದಾಳೆ ಅಂದರೆ ರೂಮಲ್ಲಿದ್ದಾಳೆ ಹೋಗು ಅಂತ ಹೇಳಿ ಕಳಿಸ್ತಾನೆ. ಅಷ್ಟರೊಳಗಾಗಿ ರೋಹಿಣಿ ಬಂದು ಅವ್ರ ಅತ್ತೆಗೆ ಅಂತ 5,000 ಕೊಟ್ಟಿರ್ತಾಳೆ. ಏನಮ್ಮ ರೋಹಿಣಿ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ, ಯಾಕಮ್ಮ ಅಂತ ಕೇಳ್ತಾರೆ. ಹಾಗೇನಿಲ್ಲ ಅತ್ತೆ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಾಗಿತ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ಹೌದಾ ಅಂತಂದರೆ ಆಗ ಏನಾಯಿತು ಅಂದರೆ 5,000 ರೂಪಾಯಿ ಕೊಟ್ಬಿಟ್ಟು, ಅತ್ತೆ ಇದು ನಿಮ್ಮ ಖರ್ಚಿಗೋಸ್ಕರ ಇಟ್ಕೊಳ್ಳಿ, ನಾನು ತಿಂಗಳು ತಿಂಗಳು ಇನ್ಮೇಲೆ ನಿಮಗೆ 5-5 ಸಾವಿರ ಕೊಡ್ತೀನಿ, ನಿಮಗೆ ಅಂತಲೇ ಇಟ್ಕೊಳ್ಳಿ ಇದನ್ನು ಅಂತಾರೆ. ಇಲ್ಲ ಅಮ್ಮ, ನನಗೇನಕ್ಕೆ, ನನಗೇನು ಖರ್ಚಿಲ್ಲ ಅಂದರೆ ಹಾಗೆಲ್ಲ ಏನಿಲ್ಲ ಅತ್ತೆ, ನೀವು ಎಲ್ಲರೂ ಕೆಲ್ಸಗಳಿಗೆ ಹೋಗ್ತಾರೆ, ಅವ್ರವ್ರ ಹತ್ರ ಕಾಸಿರುತ್ತೆ, ಆದರೆ ನಿಮ್ಮ ಹತ್ರ ಏನೂ ಇರೋದಿಲ್ಲ, ಇದು ನಿಮಗೋಸ್ಕರ ನಾನು ಕೊಡ್ತಾ ಇರೋದು ಅಂತ ಹೇಳ್ತಾರೆ. ಹಾಗೆಯೇ ಇದು ನೀವು ಇಟ್ಕೊಟ್ಟಿನ ಪಾರ್ಲರ್ನಿಂದ ನಾನು ಸಂಪಾದನೆ ಮಾಡ್ತಾ ಇರೋದತ್ತೆ, ತುಂಬ ಲಾಭ ಬಂದಿದೆ, ಮಂತ್ಲಿ ಮಂತ್ಲಿ ಕೊಡ್ತೀನಿ ನಿಮಗೆ, ಇಷ್ಟು ದಿನ ನಂಗೆ ಕೊಡೋಕ್ಕಾಗಲಿಲ್ವಲ್ಲ ಅಂತ ಹೇಳ್ತಾರೆ. ಅದನ್ನು ಮೀನಾ ಕೇಳಿಸ್ಕೊತಾಳೆ. ಮೀನಾ ಹಾಗೆ ಸೂರ್ಯ ಒಳಗಡೆ ಹೋಗಿದ ತಕ್ಷಣ ಕರೆದು, ರೀ ಇನ್ಮೇಲೆ ನಾವು ಅತ್ತೆಗೆ 5,000 ಕೊಟ್ಬಿಡೋಣ ಅಂತಾರೆ. ಯಾಕೆ ಅಂದರೆ ಇಲ್ಲ ಪಾಪ ಅತ್ತೆ ಎಷ್ಟು ಖುಷಿ ಪಟ್ಟರು ಗೊತ್ತಾ, ರೋಹಿಣಿಯವ್ರು ಕೊಟ್ಟಿದ ತಕ್ಷಣ ನಾವು ಕೊಡೋಣ ಅಂದರೆ ಆಗ ಹೇಳ್ತಾನೆ, ಸಕ್ಕರೆ ಹತ್ರನೇ ಜಾಸ್ತಿ ಕಾಸಿರುತ್ತೆ ಕಣೆ, ಯಾಕೆ ಅಂದರೆ ರೋಹಿಣಿ ಪೌಡ್ರಮ್ಮನೂ ಕೆಲ್ಸಕ್ಕೆ ಹೋಗ್ತಾಳೆ, ಕಾಸು ಕೊಡ್ತಾರೆ. ಹಾಗೆಯೇ ಶ್ರುತಿ ರವಿ ಇವರಿಬ್ರು ಕೊಡ್ತಾರೆ. ಅವನೇನೋ ಹೇಳ್ತಾನಲ್ಲ ಅವನು ಕೂಡ ಕೊಡ್ತಾನೆ. ಅಂದರೆ ನನ್ನ ಹತ್ರನೂ ಕಾಸಿಲ್ಲ ಅಂದರೆ ಅವ್ರದ್ದೊಂದು ದಾರಿ ನಮ್ಮದೊಂದು ದಾರಿ ಅಂತ ನೀವು ಹೇಳ್ತಾ ಇದ್ದೀರಾ ಅಂದರೆ ಸರಿ ಆಯಿತು ಬಿಡು ಏನೋ ಮಾಡೋಣ ಅಂತ ಹೇಳಿ ಸುಮ್ಮನಾಗ್ತಾನೆ. ಹಾಗೆಯೇ ಬೆಳಗ್ಗೆಗೆ ಇಡ್ಲಿ ಬೇಕು ಅಂತ ಕೇಳಿರ್ತಾರೆ. ಪಾಪ ಮೀನಾ ಎಲ್ಲ ಕಷ್ಟಪಟ್ಟು ಇಡ್ಲಿ ಮಾಡ್ತಾ ಇರ್ತಾಳೆ. ಎಲ್ಲ ಆಯ್ತೇನೆ ಅಂದರೆ ಹ್ಞೂ ಅತ್ತೆ ಆಯಿತು ಅಂದರೆ, ಚಟ್ನಿ ಆಯಿತಾ, ಸ್ವಲ್ಪ ಖಾರ ಜಾಸ್ತಿ ಇರಲಿ, ಉಪ್ಪು ಖಾರ ತಿನ್ನೋ ಹುಡುಗರು ದುಡಿಯೋಕೆ ಹೋಗ್ತಾ ಇದ್ದಾರೆ ಅಂತಾರೆ. ಸರಿ ಆಯಿತಾ ಆಯಿತು ಅಂತ ಹೇಳ್ತಾಳೆ. ಹಾಗೆ ನಾನು ಕೊಳ್ಳಿದೆವ್ವ ಇದ್ದಂಗೆ ಅಂದರೆ, ಅತ್ತೆ ಗ್ಯಾಸ್ ಹತ್ರದಿಂದ ಈ ಕಡೆ ಬನ್ನಿ, ಕೊಳ್ಳಿದೆವ್ವ ಅಲ್ವಾ, ಬೆಂಕಿ ತುಂಬ ಹತ್ರ ಇದ್ದರೆ ಉರಿದೋಗುತ್ತಂತ, ಆಮೇಲೆ ಗ್ಯಾಸ್ ಬೇರೆ ಇದೆ ಅಂತಂದರೆ ಇದನ್ನು ಕಾಯ್ತಾ ಇರ್ತೀಯಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅಷ್ಟರೊಳಗಾಗಿ ಅಲ್ಲಿಗೆ ರೋಹಿಣಿ ಬಂದು, ರೋಹಿಣಿ ಇಡ್ಲಿ ರೆಡಿ ಆಯ್ತಮ್ಮ, ಪುದೀನ ಚಟ್ನಿನೂ ಮಾಡೋಕೆ ಹೇಳಿದ್ದೀನಿ, ತಿನ್ನೋಣ ಅಂದ್ರೆ ಅತ್ತೆ ನನಗೆ ಈಗ ಇಡ್ಲಿ ತಿನ್ನಬೇಕು ಅನ್ನಿಸ್ತಾ ಇಲ್ಲ, ದೋಸೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತಾಳೆ. ಓ ಹೌದಾ, ಏಯ್ ಮೀನಾ ಬಂದು ದೋಸೆ ಮಾಡೆ ಅಂತಾರೆ. ಆಗ ಬಂದು ಅಲ್ಲ ರೋಹಿಣಿಯವರೇ, ಇವಾಗ ತಾನೇ ಇದು ಇಡ್ಲಿ ಬೇಕು ಅಂತ ಹೇಳಿದ್ರು. ಹಾಂ ಹೌದು, ಆದರೆ ನನಗೆ ಈಗ ದೋಸೆ ತಿನ್ನಬೇಕು ಅನ್ನಿಸ್ತಾ ಇಲ್ಲ ಸರಿನಾ, ಅದಕ್ಕೆ ನೀನು ಇಡ್ಲಿ ತಿನ್ನಬೇಕು ಅನ್ನಿಸ್ತಾ ಇಲ್ಲ ನನಗೆ, ದೋಸೆ ಮಾಡು ಅಂತಾರೆ. ಸರಿ ಅಂದ್ಬಿಟ್ಟು ಹೋಗ್ತಾಳೆ. ಇದನ್ನೆಲ್ಲ ಸೂರ್ಯ ಕೇಳಿಸ್ಕೊತಾ ಇರ್ತಾನೆ. ಆಗ ತುಂಬ ಹೊಟ್ಟೆ ಹಸ್ಕೊಂಡಿದ್ಯಮ್ಮ, ಅವಳು ದೋಸೆ ಮಾಡಿಬಿಡ್ತಾಳೆ, ಅಷ್ಟರೊಳಗೆ ನೀನು ಆ್ಯಪಲ್ ತಿಂತಾ ಇರು ಅಂತ ಹೇಳಿ ಅಲ್ಲಿ ಕೂರಿಸ್ತಾಳೆ. ಅಲ್ಲಿಗೆ ಶ್ರುತಿ ಕೂಡ ಬರ್ತಾಳೆ. ಶ್ರುತಿ ಬಂದು ಡಬ್ಬಿಂಗ್ ಬಗ್ಗೆ ಮಾತಾಡ್ತಾ ಇರ್ತಾಳೆ. ಈ ಅತ್ತೆ ಸೊಸೆದ್ದು ನನಗೆ ಕೊಡಬೇಡಿ ಸರ್, ಬೇರೆ ಪ್ರಾಜೆಕ್ಟ್ ಇದ್ದರೆ ನೋಡಿ, ನಾನೊಂದು ವಾರ ಮಾತ್ರ ಮಾಡ್ತೀನಿ, ಮತ್ತೆ ಮಾಡೋದಿಲ್ಲ, ನನಗೇನಾದರೂ ಅತ್ತೆ ಸೊಸೆ ಅತ್ತೆ ಸಿಕ್ಕಿದ್ರೆ ನಾನು ಚಾಕು ತೊಗೊಂಡು ಚುಚ್ಚೇ ಬಿಡ್ತೀನಿ ಅಂತ ಹೇಳ್ತಾಳೆ. ಹಾಗೇನೆ ಏನಮ್ಮ ಏನಾಯಿತು, ನಾನು ನೋಡು ಅಂಥ ಸೊಸೆನೇ ಅಲ್ಲ ಅತ್ತೆನೇ ಅಲ್ಲ ನಾನು, ಇದರಲ್ಲಿ ಸೀರಿಯಲ್ಗಳೆಲ್ಲ ಹಾಗೆ ಅಮ್ಮ ತೋರಿಸೋದು ಅಂದರೆ ಹಾಗೆಲ್ಲ ನನಗೇನಾದರೂ ಸಿಕ್ಕಿದ್ರೆ ನಾನು ಚುಚ್ಬಿಟ್ಟಿರೇನೆ ಅಂತ ಹೇಳಿ ಒಂದು ಬೆಂಡೆಕಾಯಿ ತೊಗೊತಾಳೆ. ಹಾಗೆ ಹೇಳ್ತಾಳೆ ಇದು ಬೆಂಡೆಕಾಯಿ ಅಂತ. ಮೀನಮ್ಮ ಮೀನಾ ಬಾರೇ ಇಲ್ಲಿ ಅಂದಾಗ ಮೀನಾ ಕೂಡ ಚಾಕು ಹಿಡ್ಕೊಂಡು ಈ ಥರ ಬರ್ತಾಳೆ. ಆಗ ಏ ಇಳಿಸೆ ಇಳಿಸೆ ಇದನ್ನು ಏನಕ್ಕೆ ಇದು ಅಂದರೆ ನೀವು ಖಾರ ಜಾಸ್ತಿ ಹಾಕು ಅಂತ ಹೇಳಿದ್ರೆ ಅದಕ್ಕೆ ಮೆಣಸಿನ್ಕಾಯಿ ಕಟ್ ಮಾಡ್ತಾಯಿದ್ದೆ ಅಂತ. ಆಗ ಶ್ರುತಿಗೆ ಏನು ಬೇಕು ಅಂತ ಕೇಳಿದಾಗ ಶ್ರುತಿ ಬಂದು ನನಗೆ ಆಮ್ಲೆಟ್ ಬೇಕು ಅಂತಾಳೆ. ಆಗ ರೋಹಿಣಿನೂ ಕೇಳ್ತಾರೆ, ರೋಹಿಣಿ ನನಗೂ ಬೇಕು ಅಂತಾಳೆ. ಸರಿ ಎರಡು ಮೊಟ್ಟೆ ತೆಗೆದು ಹಾಕು ಅಂದರೆ ಈಗ ದೋಸೆ ಮಾಡ್ತಾಯಿದ್ದೀನಿ ಅತ್ತೆ ಅಂದರೆ ಎರಡು ಮೊಟ್ಟೆ ಹಿಂಗೆ ತೆಗೆದು ಹಿಂಗೆ ಹಾಕು ಅಂತಾರೆ. ಅಷ್ಟರೊಳಗಾಗಿ ಸೂರ್ಯ ಬರ್ತಾನೆ, ನಾನು ಹೆಲ್ಪ್ ಮಾಡ್ತೀನಿ ನಿನಗೆ ಅಂತ ಹೇಳ್ತಾನೆ. ಆಗ ಹೇಳಿದ ತಕ್ಷಣ ನೀನು ಹೆಲ್ಪ್ ಮಾಡ್ತೀಯಾ? ಹ್ಞೂ ನಾನು ಹೆಲ್ಪ್ ಮಾಡ್ತೀನಿ, ಎರಡು ಮೊಟ್ಟೆ ತೊಗೊಂಡು ಎರಡು ಮೊಟ್ಟೆ ತಾನೇ ಸಕ್ಕರೆ, ಎರಡು ಮೊಟ್ಟೆ ತಾನೇ ಸಕ್ಕರೆ ಅಂತಂದ್ಬಿಟ್ಟು ಎರಡು ಮೊಟ್ಟೆ ನೀ ಈ ಥರ ಕೆಳಗಡೆ ಪಟ್ ಪಟ್ ಅಂತ ಬಿಡ್ತಾನೆ. ಏನೋ ಮಾಡ್ತಾ ಇದೀಯಾ ನೀನು ಅಂತ ಹೇಳಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆಯೇ ನಾವು ಹಾಲಲ್ಲಿ ಮಲಗಿದ್ದೀವಿ, ನಮಗೆ ತುಂಬ ಕಷ್ಟ ಆಗ್ತಾಯಿದೆ ಅಂತ ರಂಗನಾಥ್ ಅವ್ರ ಹತ್ರ ಹೇಳೋಕೆ ಹೋಗ್ತಾಳೆ. ರಂಗನಾಥ್ ಅವ್ರು ಬಂದು ನಾನೊಂದು ಯೋಚನೆ ಮಾಡಿದ್ದೀನಿ, ನಾಳೆ ಬೆಳಗ್ಗೆ ಎಲ್ಲರ ಹತ್ರನೂ ಹೇಳ್ತೀನಿ ಅಂತ ಹೇಳಿದ ತಕ್ಷಣ ಅವರಿಬ್ರಿಗೂ ಬೇರೆ ಮನೆ ಯಾವುದಾದ್ರೂ ಮಾಡಿದ್ದೀರಾ ಅಂದರೆ ಇಲ್ಲ, ಅನಾಥಾಶ್ರಮ ನೋಡಿದ್ದೀನಿ, ನಮ್ಮಿಬ್ರಿಗೂ ಚೆನ್ನಾಗಿರುತ್ತೆ, ಮಾತ್ರೆ ಕೊಡ್ತಾರೆ, ಟೈಮ್ ಟೈಮ್ ಊಟ ಕೊಡ್ತಾರೆ, ಯಾವುದೇ ಜಗಳ ತಕರಾರು ಏನೂ ಇರೋದಿಲ್ಲ, ಹಾಗೆಯೇ ನಮಗೆ TV ಇದೆ, ವಾಶ್ರೂಮ್ ಇದೆ, ಎಲ್ಲನೂ ಇದೆ, ನಡಿ ಹೋಗೋಣ ಅಂತ. ನಮ್ಮಪ್ಪ ಇಷ್ಟೆಲ್ಲ ದೊಡ್ಡ ಮನೆ ಕೊಟ್ಟಿರೋದು, ಅದಕ್ಕೂ ನಾನು ಅಲ್ಲಿಗೆ ಹೋಗೋದಕ್ಕೆನಾ, ಮಗನ್ನ ಕಳಿಸಿ ಅಂದರೆ ನನಗೆ ಹೇಳ್ತೀರಾ ಅಂದರೆ ನಿಮ್ಮ ಹತ್ರ ಮಾತಾಡೋದಕ್ಕಿಂತ ನಾನು ಸೈಲೆಂಟಾಗಿರೋದೇ ಮೇಲು ಅಂತ ಹೇಳಿ ಮಲಗಿಬಿಡ್ತಾಳೆ ಶಾಂತಿ. ಆಗ ಬಂದು ಮತ್ತೆ ಇವನು ಜಗಳ ಆಡ್ತಾ ಇರಬೇಕಾದ್ರೆ ಅವಾಗ ಹೇಳ್ತಾನೆ, ದುಡಿತಾರೋ ಮಗನ್ನೇ ಬೇರೆ ಕಳಿಸ್ಬೇಕು ಅಂತೀಯಲ್ಲೇ, ಇವಾಗ ಕಷ್ಟಪಟ್ಟು ನಿಮಗೆಲ್ಲ ಅಡುಗೆ ಕೆಲಸ ಮಾಡಿ ಎಲ್ಲನೂ ಕೆಲಸ ಮಾಡಿರ್ತಾಳೆ, ನೀನು ಕೆಲಸ ಮಾಡೋಕ್ಕೆ ರೆಡಿನಾ? ಮೀನಾ ಇಲ್ಲ ಅಂದರೆ ನಿಮ್ಮ ಮನೆ ಕೆಲಸ ನೀನೇ ಮಾಡಬೇಕು, ಮಾಡ್ತೀಯಾ ಅಂತ ಕೇಳ್ತಾನೆ. ಆಗ ಟೀ ತೊಗೊಂಬ ನಿನ್ನ ಕೈಗೆ ಕೊಡೋದಿರಲಿ, ಅಲ್ಲಿರೋ ಗ್ಲಾಸ್ ಕೂಡ ಒಳಗಡೆ ಯಾರೂ ಎತ್ಕೊಂಡೋಗಿ ಹಾಕೋದಿಲ್ಲ ಅಂತ ಎಲ್ಲ ಹೇಳ್ತಾನೆ.
ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ thank you so much. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ, ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ.
ನಿಮ್ಮ ಹತ್ರ ಮಾತಾಡೋದೇ ವೇಸ್ಟು ಅಂತ ಹೇಳಿ ಮಲ್ಕೊಂಡ್ಬಿಡ್ತಾಳೆ. ಆಗ ಮನೇಲಿರೋ ಮಗನ ಆಚೆ ಕಳ್ಸೋಕೆ ನೋಡ್ತಾ ಇದೆಯಾ ನೀನು ತಾಯಿನ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೂಡ ಸೈಲೆಂಟ್ ಆಗ್ತಾರೆ.
Thank you, bye bye.
ಹಾಗೆ ರೋಹಿಣಿ 5,000 ಕೊಟ್ಟಿದ್ದ ತಕ್ಷಣ ರೋಹಿಣಿನ ಕೂಡ ಒಂದು ಇದರಲ್ಲಿ ನೋಡೋಕೆ ಸ್ಟಾರ್ಟ್ ಮಾಡ್ತಾಳೆ.
ಸೂರ್ಯನಿಗೆ ತುಂಬ ಅನುಮಾನ ಇರುತ್ತೆ ರೋಹಿಣಿ ಮೇಲೆ. ಯಾಕಂದರೆ ಒಂದಿನ ಅವರಪ್ಪ ಬಂದಿಲ್ಲ ನೋಡೋದಕ್ಕೆ, ಇಷ್ಟ ಆದ್ರೂ ಅದು ಹೆಂಗೆ ಇವ್ರ ಹತ್ರ ದುಡ್ಡು ಬರ್ತಾಯಿದೆ ಅಂತ ಹೇಳಿ ತುಂಬ ಅನುಮಾನ ಪಡ್ತಾ ಇರ್ತಾನೆ. ಅದನ್ನು ಸಾಬೀತು ಪಡಿಸೋದು ಕೂಡ ನೋಡ್ತಾ ಇರ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. Bye bye.